Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ನಾವು ಸಾಕಷ್ಟು ಕಾರ್ಯಕ್ರಮದಲ್ಲಿ ನಾಲ್ಕಾರು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದೇವೆ. ರಾಜ್ಯದಲ್ಲಿ ನಮ್ಮ ಗ್ಯಾರಂಟಿ ಯೋಜನೆಗಳ ಹಿನ್ನೆಲೆ ಏನು ಅನ್ನೋದನ್ನು ಕೂಡ ನಾನು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ದೇನೆ. ನಮ್ಮ ದೇಶ ಮಹಾನ್ ದೇಶ ಆಗಬೇಕು ಅಂದರೆ ನಮಗೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಸಮಾನತೆ ಬರಬೇಕು. ರಾಜಕೀಯ ಸಮಾನತೆ ಸವಾಲುಗಳು ಇದ್ದರೂ ಕೂಡ ಅದರ ನಡುವೆ ಎಲ್ಲೋ ಒಂದು ಕಡೆ ನಾವು ಪ್ರಜಾಪ್ರಭುತ್ವ ಅನ್ನೋದು ಸವಾಲುಗಳ ನಡುವೆನೂ ಕೂಡ ಉಳಿದಿದೆ. ಸವಾಲುಗಳು ದಿನ ಬರ್ತಾನೆ ಇದ್ದಾವೆ. ಅದರ ಜೊತೆಗೆ ಸಾಮಾಜಿಕ ಸಮಾನತೆ ಸಾಕಷ್ಟು ಪ್ರಗತಿಯನ್ನು ಸಾಧಿಸಿದ್ದೇವೆ, ಇನ್ನೂ ಸಾಧಿಸಬೇಕಾಗಿರ್ತಕ್ಕಂಥದ್ದು ಇದೆ. ಆದರೆ ಆರ್ಥಿಕ ಸಮಾನತೆ ವಿಷಯ ಬಂದಾಗ ದೇಶ ಎಲ್ಲೋ ಒಂದು ಕಡೆ ನಮ್ಮ ಸಂವಿಧಾನದ ಆಶಯ ಏನಿದೆ ಹಾಗೂ ನಮ್ಮ ದೇಶದ ಮಾತಾ ಪಿತೃಗಳ ಆಶಯ ಏನಿತ್ತು, ಒಂದು ಸಮಾನ ಆರ್ಥಿಕ ಸಮಾನತೆ ಇರಬೇಕು ಅಂತಕ್ಕಂಥದ್ದು, ಅದು ವಿರುದ್ಧ ದಿಕ್ಕಿನಲ್ಲಿ ಇವತ್ತು ಸಾಗ್ತಾ ಇದ್ದೇವೆ. ದೇಶದ ಆಸ್ತಿ, ಸಂಪತ್ತು, ಆದಾಯ ಕೆಲವೇ ಕೆಲವರು ಶ್ರೀಮಂತರ ಕೈಗೆ ಹೋಗುವಂತಹದ್ದು ನೋಡ್ತಾ ಇದ್ದೇವೆ. ಬಹುಸಂಖ್ಯಾತ ಭಾರತೀಯರು, ಅದು ರೈತರಿರಬಹುದು, ದುಡಿಯುವ ವರ್ಗದವರಿರ್ಬೋದು, ಕೆಳ ಮಧ್ಯಮ ವರ್ಗದವರು ಇರ್ಬೋದು, ಇವರ ಪರಿಸ್ಥಿತಿ ಕಷ್ಟ ಆಗ್ತಾ ಇದೆ ದಿನೇ ದಿನೇ ದೇಶದಲ್ಲಿ. ಯಾಕೆ ಅಂದರೆ ದೇಶದ ಆಸ್ತಿ ಆದಾಯ ಕೆಲವು ಶ್ರೀಮಂತರಿಗಷ್ಟೇ ಹೋಗ್ತಾ ಇರೋದು ಇವತ್ತಿನ ಆತಂಕಕಾರಿ ಆರ್ಥಿಕ ಪರಿಸ್ಥಿತಿ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ದೇಶದ ಪ್ರಗತಿಯಲ್ಲಿ ಭಾಗ ಇರಬೇಕು. ಅವರು ಬರೀ ದುಡಿಯೋದಕ್ಕೆ ಇರೋದಲ್ಲ, ದುಡಿದು ಕೆಲವರನ್ನ ಶ್ರೀಮಂತರು ಮಾಡೋದಕ್ಕೆ ಇರೋದಲ್ಲ, ಪ್ರತಿಯೊಬ್ಬರಿಗೂ ಕೂಡ ದೇಶದ ದುಡಿಮೆಯಲ್ಲಿ ಭಾಗ ಸಿಗಬೇಕು ಅಂತೇಳಿ ನಾವು ಈ ಆದಾಯ ಮರು ಹಂಚಿಕೆ, ಇನ್ಕಮ್ ರೀಡಿಸ್ಟ್ರಿಬ್ಯೂಷನ್, ಮೂಲ ಇದರ ತತ್ವ ಏನಂದರೆ ಇನ್ಕಮ್ ರೀಡಿಸ್ಟ್ರಿಬ್ಯೂಷನ್ ಆಗಬೇಕು ಅಂತಕ್ಕಂಥದ್ದು. ಆ ಇನ್ಕಮ್ ರೀಡಿಸ್ಟ್ರಿಬ್ಯೂಷನ್ ಎಲ್ಲ ಜನಗಳಿಗೂ ದೇಶದ ಆದಾಯ ಸಿಗಬೇಕು ಅಂತೇಳಿ ಗ್ಯಾರಂಟಿ ಯೋಜನೆಗಳನ್ನು ನಾವು ಅನುಷ್ಠಾನ ಮಾಡಿದ್ದೇವೆ. ಅದರ ಹಿನ್ನೆಲೆಯಲ್ಲಿ ನಿಮಗೆ ನಾನು ಈಗಾಗಲೇ ಅಂಕಿ ಸಂಖ್ಯೆಯನ್ನು ಕೂಡ ಕೊಟ್ಟಿದ್ದೇನೆ. ಶಕ್ತಿ ಯೋಜನೆಯಲ್ಲಿ 270 ಕೋಟಿ ಟ್ರಿಪ್ಪುಗಳನ್ನು ಇಲ್ಲಿವರೆಗೂ ಕೂಡ ಮಹಿಳೆಯರು ಮಾಡಿದ್ದಾರೆ ಉಚಿತವಾಗಿ. 270 ಕೋಟಿ ಟ್ರಿಪ್ಪುಗಳು. ಇದಕ್ಕೆ ಇಲ್ಲಿವರೆಗೂ ಕೂಡ ಸುಮಾರು 6,445 ಕೋಟಿಯಷ್ಟು ಮಹಿಳೆಯರು ಉಚಿತವಾಗಿ ಬಸ್ಸಿನ ಪ್ರಯಾಣ ಸೌಲಭ್ಯವನ್ನು ಪಡೆದಿರ್ತಕ್ಕಂಥದ್ದು. ಅವರು ಎಷ್ಟೋ ಜನ ಕೆಲವು ಫ್ಯಾಕ್ಟ್ರಿಯಲ್ಲಿ ದುಡಿಯೋದಕ್ಕೆ ಹೋಗ್ಬೋದು, ಗಾರ್ಮೆಂಟಲ್ಲಿ ದುಡಿಯೋಕ್ಕೆ ಹೋಗ್ಬೋದು, ಬೆಂಗಳೂರಂಥ ಕಡೆ IT ಕಂಪನಿಗೆ ಹೋಗ್ಬೋದು, ಅಥವಾ ಅವರ ಮನೆಗೆ, ತಾಯಿ ಮನೆಗೆ ಹೋಗ್ಬೋದು, ಮಗಳ ಮನೆಗೆ ಹೋಗ್ಬೋದು, ದೇವಸ್ಥಾನಕ್ಕೆ ಹೋಗ್ಬೋದು, ಮಸೀದಿಗೆ ಹೋಗ್ಬೋದು. ಎಲ್ಲೋ ಒಂದು ಕಡೆ ಮಹಿಳೆಯರಿಗೆ ಶಕ್ತಿಯನ್ನು ತುಂಬಿ ಅವರನ್ನು ಸಮಾನತೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲೀಕರಣ ಮಾಡುವಂಥ ಶಕ್ತಿ ಯೋಜನೆ. ಹಾಗೆ ದೇಶದ ಮನೆಯಲ್ಲಿ ಖರ್ಚುಗಳು ಜಾಸ್ತಿ ಆಗಿದ್ದಾವೆ, ಹಾಗಾಗಿ ಮನೆ ಖರ್ಚು ಸರಿದೂಗಿಸ್ಬೇಕು ಅಂತೇಳಿ ಅನ್ನಭಾಗ್ಯ ಯೋಜನೆ ಮುಖಾಂತರ 4 ಕೋಟಿ 8 ಲಕ್ಷ ಜನಗಳಿಗೆ ನಮ್ಮ ರಾಜ್ಯದಲ್ಲಿ ಪ್ರತಿ ತಿಂಗಳು ಸುಮಾರು 170 ರೂಪಾಯಿ ಅವರ ಮನೆ ಖರ್ಚು. ಅಂದರೆ ಒಂದು ಕುಟುಂಬದಲ್ಲಿ 5 ಜನ ಇದ್ದರೆ ಬಹುಶಃ 850 ರೂಪಾಯಿ ಅವರಿಗೆ ಒಂದು ತಿಂಗಳಿಗೆ ಸಿಗುತ್ತೆ. ಅದನ್ನು ಬಳಸ್ಕೊಂಡು ಅವರು ಮನೆ ಬೇಕಾಗಿರ್ತಕ್ಕಂಥ ಆಹಾರ, ದವಸ ಧಾನ್ಯಗಳನ್ನು ಖರೀದಿ ಮಾಡ್ಬೋದು. ಹಾಗೆ ಮನೆ ಖರ್ಚು ಕಡಿಮೆ ಮಾಡಬೇಕು ಅಂತೇಳಿ 1 ಕೋಟಿ 60 ಲಕ್ಷ ಮನೆಗಳ ವಿದ್ಯುತ್ ಅನ್ನು ನಾವು ಇವತ್ತು ಉಚಿತವಾಗಿ ಮಾಡಿ ಒಬ್ಬೊಬ್ಬರಿಗೆ 1,800 ರೂಪಾಯಿ ಅವರಿಗೆ ಉಳಿತಾಯ ಆಗ್ತಾ ಇದೆ. ಮಹಿಳೆಯರಿಗೂ ಕೂಡ ಸಶಕ್ತೀಕರಣ ಆಗಬೇಕು, ಅವರ ಕೈಗೂ ದೇಶದ ಆದಾಯ ಸಿಗಬೇಕು ಅಂತೇಳಿ 1 ಕೋಟಿ 25 ಲಕ್ಷ ಮಹಿಳೆಯರಿಗೆ ಪ್ರತಿ ತಿಂಗಳು 2,000 ರೂಪಾಯಿಯನ್ನು ಕೊಡ್ತಾ ಇದ್ದೇವೆ. ಆಗಲೇ ಹೇಳ್ದಾಗೆ 3,03,000 ಯುವಕರಿಗೆ, ಯುವತಿಯರಿಗೆ ಪ್ರತಿ ತಿಂಗಳು ಯುವ ನಿಧಿ ಯೋಜನೆ ಅಡಿಯಲ್ಲೂ ಕೂಡ ನಾವು ಅವರಿಗೆ ಉದ್ಯೋಗ ಭತ್ಯೆ, ಉದ್ಯೋಗ ಸಿಗೋವರೆಗೆ ಉದ್ಯೋಗ ಪಡೆದುಕೊಳ್ಳಿಕ್ಕೆ ಅವರ ಖರ್ಚಿಗೆ ಪ್ರತಿ ತಿಂಗಳು ಅವರಿಗೆ ಯುವ ನಿಧಿಯನ್ನು ಕೊಡ್ತಾ ಇದ್ದೇವೆ. ಹೀಗೆ ಇದು ಎಲ್ಲವೂ ಕೂಡ ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆ ಬರಬೇಕು, ಸಂವಿಧಾನದ ಆಶಯ ಅದಾಗಿದೆ. ಆ ಜವಾಹರ್ಲಾಲ್ ನೆಹರು ಅವರಾಗಲಿ, ಗಾಂಧೀಜಿಯವರಾಗಲಿ ಅಥವಾ ಅಂಬೇಡ್ಕರ್ ಅವರಾಗಲಿ ಏನು ಆಶಯ ಇಟ್ಕೊಂಡಿದ್ರು ಅದು ಬರೀ ಆಶಯವಾಗಿ ಉಳಿಯಬಾರದು, ನನಸು ಆಗಬೇಕು, ಕನಸು ಅಂಥೇಳಿ ಈ ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ್ದೇವೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ಕೊಳ್ಬೇಕು. ಇನ್ನು ನಮ್ಮ ಇಲಾಖೆಯಿಂದ ಹಾಗಂತೇಳಿ ನಾವು ತೆರಿಗೆ ಕಟ್ಟೋದು ಜಾಸ್ತಿ ಆಗ್ತಾ ಇದೆ, ಕಡಿಮೆ ಆಗಿಲ್ಲ. ದೇಶದಲ್ಲಿ ಅತಿ ಹೆಚ್ಚು, ಎರಡನೇ ಅತಿ ಹೆಚ್ಚು ತೆರಿಗೆ ಕಟ್ಟುವಂಥ ರಾಜ್ಯ ಕರ್ನಾಟಕ ದೇಶಕ್ಕೆ ಕಟ್ತಾ ಇದೆ. ನಮ್ಮ ಸಂಪನ್ಮೂಲ ದೇಶವನ್ನ ಬೆಳೆಸ್ತಾ ಇದೆ. ನಮ್ಮ ತೆರಿಗೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದೆ. ಆದರೆ ಕರ್ನಾಟಕಕ್ಕೆ ನಮ್ಮ ತೆರಿಗೆಯಲ್ಲಿ ಬರಬೇಕಾಗಿರ್ತಕ್ಕಂಥ ಪಾಲು 23% ಕಟ್ ಮಾಡಿದ್ದಾರೆ. ಇದರಿಂದ ಒಂದು ವರ್ಷಕ್ಕೆ ನಮಗೆ 15ರಿಂದ 20 ಸಾವಿರ ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ನಮಗೆ ಕೋತ ಆಗ್ತಾ ಇದೆ. ಹಾಗೇನೆ GST ಬಂದ ನಂತರನೂ ಕೂಡ GSTಗೆ ಮೊದಲು ಹೋಲಿಕೆ ಮಾಡಿದರೆ ನಮ್ಮ ರಾಜ್ಯಕ್ಕೆ ಬರಬೇಕಾಗಿದ್ದಂಥ ಆದಾಯ ವರ್ಷಕ್ಕೆ 20ರಿಂದ 25 ಸಾವಿರ ಕೋಟಿ ಕೋತ ಆಗ್ತಾ ಇದೆ. ಸೊ ಇವೆಲ್ಲವೂ ಕೂಡ ಕೇಂದ್ರ ಸರ್ಕಾರ ಈ ರೀತಿ ರಾಜ್ಯಗಳ ನಡುವೆ ತಾರತಮ್ಯ ಮಾಡಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇರೋದ್ರಿಂದ ನಮ್ಮ ತೆರಿಗೆಯಲ್ಲಿ ನಮಗೆ ಬರಬೇಕಾದಂಥ ಹಕ್ಕು ಪಾಲು ಬಾರದೇ ಇರುವುದರಿಂದ ಖಂಡಿತವಾಗಿ ರಾಜ್ಯದ ಪ್ರಗತಿಗೆ ಒಂದು ಸ್ವಲ್ಪ ಹಿನ್ನಡೆ ಆಗಿದೆ. ಆದರೆ ನಾವು ಇದರ ಪರವಾಗಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಇಷ್ಟೇ ಅಲ್ಲ, ಇದು ತೆರಿಗೆಯಲ್ಲಿ ಒಂದೆರಡು ವಿಷಯ ತಮಗೆ ಹೇಳಿದೆ. ಈಗ ಅಪ್ಪರ್ ಭದ್ರಾ ಯೋಜನೆ ಕರ್ನಾಟಕದ ಮಧ್ಯ ಕರ್ನಾಟಕದ ಬರಪೀಡಿತ ಜಿಲ್ಲೆಗಳಿಗೆ ಜನಗಳಿಗೆ ಕುಡಿಯುವ ನೀರು ಕೊಡುವಂತಹ, ರೈತರಿಗೆ ನೀರು ಕೊಡುವ ಸರ್ಕಾರ ಬಂದಾಗಿಂದಾನು ಈ ಹಣ ಬಿಡುಗಡೆ ಮಾಡಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಆದರೆ ಒಂದು ನಯಾ ಪೈಸಾನು ಸೆಂಟ್ರಲ್ ಗೌರ್ಮೆಂಟ್ ಇಲ್ಲಿವರೆಗೂ ಕೊಟ್ಟಿಲ್ಲ. ಅಪ್ಪರ್ ಭದ್ರಾ ವಿಷಯದಲ್ಲಿ 5,300 ಕೋಟಿಗೆ ಒಂದು ಪೈಸಾನು ಕೊಡದೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗೇನೆ ಈ ವರ್ಷ ನಾವು ಕಾವೇರಿ ನದಿಯಲ್ಲಿ ಇಲ್ಲಿವರೆಗೂ ಕೂಡ ತಮಿಳುನಾಡಿಗೆ ಬಿಡಬೇಕಾಗಿದ್ದಿದ್ದು 60 TMC ನೀರು. ಆದರೆ ವಾಸ್ತವವಾಗಿ ಹರಿದು ಹೋಗಿರೋದು 158 TMC ನೀರು ಹರಿದು ಹೋಗಿದೆ. ಬಿಡಬೇಕಾಗಿದ್ದಿದ್ದು 60, ಆದರೆ ಹರಿದು ಹೋಗಿರೋದು 158. ನಾವು ಎಷ್ಟು ಕಡ್ಡಾಯವಾಗಿ ಬಿಡಬೇಕಾಗಿತ್ತೋ ಅದಕ್ಕಿಂತ ಹೆಚ್ಚು ಕಡಿಮೆ ಹತ್ರ ಹತ್ರ 100 TMC ನೀರು ಹೆಚ್ಚುವರಿಯಾಗಿ ಬಿಟ್ಟಿದ್ದೇವೆ. ಆ ಕಾರಣಕ್ಕಾಗಿ ಆ ಹೆಚ್ಚುವರಿ ನೀರನ್ನ ಕುಡಿಯೋ ನೀರಾಗಿ ಬಳಸ್ಕೊಳ್ಳೋದಿಕ್ಕೆ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿ ಅಂತ ಹೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟು ಅದನ್ನೂ ಕೂಡ 6 ವರ್ಷದಿಂದ ತಡೆ ಹಿಡಿದು ಕರ್ನಾಟಕಕ್ಕೆ ಅನ್ಯಾಯ ಮಾಡಿದೆ. ನಿಮಗೆ ಗೊತ್ತಿದೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಕಳಸಾ ಬಂಡೂರಿ ಯೋಜನೆಯಿಂದ ಎಷ್ಟೋ ಜನ ರೈತರಿಗೆ ಕುಡಿಯೋ ನೀರು, ವ್ಯವಸಾಯಕ್ಕೆ ನೀರು ಸಿಗಬೇಕು. ನಮಗೆ ಆ ನೀರು ಹಂಚಿಕೆ ಆಗಿದೆ. ಸುಪ್ರೀಂ ಕೋರ್ಟಲ್ಲಿ ನ್ಯಾಯಾಧಿಕರಣದಲ್ಲಿ ನಮಗೆ ಬಂದಿರುವಂಥ ನೀರು ನಮ್ಮ ಪಾಲನ್ನ ಬಳಕೆ ಮಾಡ್ಕೊಳ್ಳೋದಿಕ್ಕೆ ಒಂದು ಸಣ್ಣ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ನೆಪ ಹೇಳ್ಕೊಂಡು ಸೆಂಟ್ರಲ್ ಗೌರ್ಮೆಂಟ್ ಇವತ್ತು ಕಳಸಾ ಬಂಡೂರಿ ಯೋಜನೆ ಅನುಷ್ಠಾನಕ್ಕೆ ಬಿಟ್ಟಿಲ್ಲ. ಇದು ಕೂಡ ರಾಜ್ಯಕ್ಕೆ ಆಗ್ತಾ ಇರೋ ಅನ್ಯಾಯ. ಸೊ ಹಾಗಾಗಿ ಇದು ಹಣಕಾಸಿನ ವಿಷಯದಲ್ಲಾಗಲಿ ನೀರಿನ ವಿಷಯದಲ್ಲಾಗಲಿ ಕೇಂದ್ರ ಸರ್ಕಾರ ಈ ತಾರತಮ್ಯವನ್ನ ಮಾಡೋದನ್ನ ಬಿಟ್ಟು ಎಲ್ಲ ರಾಜ್ಯಗಳನ್ನ ಸಮಾನವಾಗಿ ನೋಡುವಂತಹದ್ದು ಮಾಡಿದ್ರೆ ಇನ್ನಷ್ಟು ಪ್ರಗತಿ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಕೊನೆ ಉದಾಹರಣೆ ತಮಗೆ ಕೊಡೋದು, ಹೋದ ವರ್ಷ 223 ತಾಲೂಕುಗಳಲ್ಲಿ ಬರ ಘೋಷಣೆ ಮಾಡಿದ್ವಿ. ನಾವು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಕೊಟ್ಟಿದ್ವಿ, ಸಂವಿಧಾನದ ಪ್ರಕಾರವಾಗಿ ನಮಗೆ ಬರ ಪರಿಹಾರಕ್ಕೆ ಹಣ ಕೊಡಿ ಅಂತೇಳಿ. ಹೋಗಿ ಕೈ ಮುಗಿದು ಜೋಡಿಸಿ ನಮಸ್ಕಾರ ಮಾಡಿ, ಶಾಲು ಹಾಕಿ, ಹಾರ ಹಾಕಿ, ಪೇಟ ಇಟ್ಟು ಸನ್ಮಾನ ಮಾಡಿ ನಮ್ಮ ರಾಜ್ಯದ ಜನಗಳಿಗೆ ಬರುವಂತ ಬರ ಪರಿಹಾರ ಹಣ ಕೊಡಿ ಅಂತ ಕೇಳಿದ್ರೆ ಜಪ್ಪಯ್ಯ ಅಂದ್ರೂ ಕೂಡ ಕೊಡ್ಲಿಲ್ಲ. ಪ್ರಧಾನಮಂತ್ರಿಗೆ ಭೇಟಿ ಮಾಡಿದ್ವಿ, ಗೃಹ ಸಚಿವರಿಗೆ ಭೇಟಿ ಮಾಡಿದ್ವಿ, ಯಾರ್ಯಾರು ಸಿಗ್ತಾರೆ ಎಲ್ಲರಿಗೂ ಭೇಟಿ ಮಾಡಿ ಕೈ ಜೋಡಿಸಿ ಕೇಳಿದ್ರು ಕೂಡ ನಮಗೆ ನಯಾ ಪೈಸಾ ಗೌರವನೂ ಕೊಡ್ಲಿಲ್ಲ. ನಮ್ಮ ಮನವಿ ಪತ್ರಗಳನ್ನ ಎತ್ತಿ ಕಸದ ಬುಟ್ಟಿಗೆ ಹಾಕಿದ್ರು, ಕೊನೆಗೆ ನಯಾ ಪೈಸಾ ಹಣನೂ ಕೂಡ ಕೊಡ್ಲಿಲ್ಲ. ಅಂತ ಸಂದರ್ಭದಲ್ಲಿ ಅನಿವಾರ್ಯವಾಗಿ ದೇಶದ ಇತಿಹಾಸದಲ್ಲಿ ಯಾರೂ ಕೂಡ ಪ್ರಯತ್ನ ಮಾಡದೇ ಇದ್ದಂತಹ ಒಂದು ಸುಪ್ರೀಂ ಕೋರ್ಟ್ಗೆ ಸೆಂಟ್ರಲ್ ಗೌರ್ಮೆಂಟ್ ಅನ್ನ ಎಳೆಯುವಂತ, ಸುಪ್ರೀಂ ಕೋರ್ಟ್ನಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧವಾಗಿ ಮೊಕದ್ದಮೆಯನ್ನ ಹೂಡಿ ನ್ಯಾಯಾಂಗದ ಹೋರಾಟವನ್ನ ಮಾಡಿ 3,354 ಕೋಟಿಯನ್ನ ತರಬೇಕಾಗಿ ಬಂತು. 38 ಲಕ್ಷ ರೈತರಿಗೆ ಅದರಿಂದ ಪರಿಹಾರ ಕೊಡ್ಲಿಕ್ಕೆ ಸಾಧ್ಯ ಆಯ್ತು. ಬರ ಪರಿಹಾರ ಹಣವನ್ನು ಕೂಡ ಕರ್ನಾಟಕಕ್ಕೆ ವಂಚನೆ ಮಾಡುವಂತ ಕೆಲಸ ಮಾಡಿದ್ರು ಸೆಂಟ್ರಲ್ ಗೌರ್ಮೆಂಟ್ನವರು. ನಾವು ಯಾವ ರಾಜ್ಯನೂ ಇಲ್ಲಿವರೆಗೂ ಧೈರ್ಯ ಮಾಡಿರಲಿಲ್ಲ ಸೆಂಟ್ರಲ್ ಗೌರ್ಮೆಂಟ್ನ ಸುಪ್ರೀಂ ಕೋರ್ಟ್ಗೆ ಎಳೆಯುವಂತ ಧೈರ್ಯ. ಆದರೆ ನಮ್ಮ ಸರ್ಕಾರ ಮೊದಲನೇ ಬಾರಿಗೆ ದೇಶದ ಇತಿಹಾಸದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧ ಕೇಸ್ ಹಾಕಿ ಸುಪ್ರೀಂ ಕೋರ್ಟಲ್ಲಿ ಹೋರಾಟ ಮಾಡಿ 3,454 ಕೋಟಿ ತರಬೇಕಾಗಿ ಬಂತು. ಇವೆಲ್ಲ ಉದಾಹರಣೆಗಳು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಆಗ್ತಾ ಇರುವಂತಹ ತಾರತಮ್ಯ ಹಾಗೂ ಅನ್ಯಾಯದ ಉದಾಹರಣೆಗಳಾಗಿ ನಾನು ಹೇಳ್ತಾ ಇದ್ದೇನೆ. ಒಂದು ಮೂರು ಕಾರ್ಯಕ್ರಮ, ಎಲ್ಲ ಜಾಸ್ತಿ ಹೇಳಕ್ ಹೋಗೋದಿಲ್ಲ, ಒಂದು ಮೂರು ಕಾರ್ಯಕ್ರಮ. ನಮ್ದು ಒಂದು ಲ್ಯಾಂಡ್ ಬೀಟ್ ಅಂತ ಕಾರ್ಯಕ್ರಮ ಆರಂಭ ಮಾಡಿದ್ದೇವೆ ಕಂದಾಯ ಇಲಾಖೆಯಲ್ಲಿ. ಇದು ಏನಪ್ಪಾ ಅಂದ್ರೆ, ಸರ್ಕಾರಿ ಜಮೀನುಗಳು ಅವ್ಯಾಹತ ಆಗಿ ಕಾಲಾನುಕಾಲದಿಂದ ಒತ್ತುವರಿ ಆಗ್ತಾ ಇರೋದನ್ನ ನೀವು ನಾವೆಲ್ಲ ನೋಡ್ತಾ ಬಂದಿದ್ದೇವೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೂಡ ಏನ್ರಿ ಎಲ್ಲೆಲ್ಲಿ ಎಷ್ಟು ಸರ್ಕಾರಿ ಜಮೀನಿದೆ, ಎಲ್ಲೆಲ್ಲಿ ಒತ್ತುವರಿ ಆಗಿದೆ ಹೇಳ್ರಿ ಅಂತ ಕೇಳಿದಾಗ ಹೋದ ವರ್ಷ ನಮ್ಮ ಹತ್ರ ಉತ್ತರನೇ ಇರಲಿಲ್ಲ. ಅದಾದ್ಮೇಲೆ ಇದು ಕಾಲಾನು ಮುಖ್ಯಮಂತ್ರಿಗಳಷ್ಟೇ ಅಲ್ಲ, ಸಾಮಾನ್ಯ ಜನನೂ ಕೇಳುವಂತ ಪ್ರಶ್ನೆ ಇದು. ಹಾಗಾಗಿ ನಾವು ಒಂದು ಇದಕ್ಕೆ ರಾಜ್ಯದಲ್ಲಿ ಇರ್ತಕ್ಕಂಥ ಸುಮಾರು 14,05,000 ಸರ್ಕಾರಿ ಜಮೀನುಗಳೇನಿದಾವೆ, 14,05,000 ಸರ್ಕಾರಿ ಜಮೀನುಗಳು, ಇವೆಲ್ಲವುಗಳನ್ನು ಕೂಡ ಈಗ ನಾವೊಂದು ಕಂಪ್ಯೂಟರೈಸ್ ಮಾಡಿದ್ದೇವೆ, ಡಿಜಿಟಲೀಕರಣ ಮಾಡಿದ್ದೇವೆ. ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ಊರಿನಲ್ಲಿ ಎಷ್ಟು ಎಕರೆ, ಯಾವ ಸರ್ವೆ ನಂಬರಲ್ಲಿ ಸರ್ಕಾರಿ ಜಾಗ ಇದೆ ಅಂತ ನನಗೆ ಇವತ್ತು ಫಿಂಗರ್ ಟಿಪ್ಸಲ್ಲಿ ನಾವು ವಿಲೇಜ್ ವೈಸ್, ಡಿಸ್ಟ್ರಿಕ್ಟ್ ವೈಸ್ ನಾವಿವತ್ತು ಅದನ್ನು ಇಂಡೆಕ್ಸಿಂಗ್ ಮಾಡಿದ್ದೇವೆ, ಡೇಟಾಬೇಸನ್ನು ತಯಾರು ಮಾಡಿದ್ದೇವೆ. ಮೊಬೈಲಲ್ಲೇ ಕೂತ್ಕೊಂಡು ಯಾವ ಊರಿನಲ್ಲಿ ಎಷ್ಟು ಒಟ್ಟು ಸರ್ಕಾರಿ ಜಮೀನುಗಳಿದ್ದಾವೆ, ಅದರ ವಿಸ್ತೀರ್ಣ ಎಷ್ಟು ಮತ್ತು ಅದರ ಆಕಾರ ಏನು ಅಂತ ಇವತ್ತು ಎಂಟೈರ್ 14 ಲ್ಯಾಕ್ ಗೌರ್ಮೆಂಟ್ ಲ್ಯಾಂಡ್ಸ್ ಏನಿದಾವೆ, 1,40,00,000 ಎಕರೆ ಬರುತ್ತೆ ಇದರಲ್ಲಿ. ಅಷ್ಟು ಜಮೀನುಗಳ ದಾಖಲೆಗಳನ್ನು ನಾವು ಈಗ ಡಿಜಿಟಲೀಕರಣ ಮಾಡಿದ್ದೇವೆ, ಕಂಪ್ಯೂಟರೈಸ್ ಮಾಡಿದ್ದೇವೆ. ಎರಡನೇ ಅದನ್ನು ಮಾಡಲಿಕ್ಕೆ ನಮ್ಗೆ 6 ತಿಂಗಳಾಯಿತು. ಎರಡನೇ ಫೇಸಲ್ಲಿ ಈಗ ನಮ್ಮ ವಿಲೇಜ್ ಅಕೌಂಟೆಂಟ್ಗಳು ಇಷ್ಟೂ ಈ ಏನು 14 ಲಕ್ಷ ಸರ್ಕಾರಿ ಜಾಗಗಳಿದಾವಲ್ಲ, ಅವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡುವಂತಹದ್ದು ಮಾಡಿದ್ದೇವೆ. ಸ್ಪಾಟ್ ಇನ್ಸ್ಪೆಕ್ಷನ್ ಅಂದರೆ ಸುಮ್ಮನೆ ಕೂತ್ಕೊಂಡು ಬರೆಯೋಕ್ಕಾಗಲ್ಲ. ಯಾಕೆಂದರೆ ಅವರು ಮೊಬೈಲಲ್ಲಿ GPS ಇರೋದ್ರಿಂದ ಆ ಸ್ಪಾಟಿಗೆ ಹೋದ್ರೇನೆ ಆಗೋದು, ಆಫೀಸಲ್ಲಿ ಕೂತು ರಿಪೋರ್ಟ್ ಬರೆಯೋಕ್ಕಾಗಲ್ಲ. ಸ್ಪಾಟ್ಗೆ ಹೋಗಿ ನಿಂತ್ಕೊಂಡ್ಬಿಟ್ಟು ಬಂದ್ಬಿಟ್ರೆ ಆಗುತ್ತಾ ಅಂತ ನೀವು ಕೇಳ್ಬೋದು, ಅದು ಒಪ್ಪೋದಿಲ್ಲ ನಮ್ಮ ಸಿಸ್ಟಮಲ್ಲಿ. ಅವರು ಈ ಅವರ ಮೊಬೈಲ್ ಡಿವೈಸನ್ನು ಇಟ್ಕೊಂಡು, ಯಾಕಂದರೆ GPS ಅಳವಡಿಸಿದ್ದೇವೆ, ಅದಕ್ಕೆ ಆ ಬೌಂಡ್ರಿ ಕೊಟ್ಟಿದ್ದೇವೆ. ಯಾವುದೋ ಒಂದು ಊರಿನಲ್ಲಿ ಒಂದು ಸರ್ಕಾರಿ ಜಮೀನು, ಅದರದ್ದು ಬೌಂಡ್ರಿ ಕೂಡ ಸ್ಕೆಚ್ ಹಾಕಿ ಕೊಟ್ಟಿದ್ದೇವೆ. ಅವರ ಬೌಂಡ್ರಿ ಹತ್ರ ನಡಿಬೇಕು, ಬೌಂಡ್ರಿ ಪಕ್ಕದಲ್ಲೇ ರೌಂಡ್ ಹಾಕ್ಬೇಕು, ಇಡೀ ಜಮೀನಿಗೆ ರೌಂಡ್ ಹಾಕ್ಬೇಕು. ರೌಂಡ್ ಹಾಕಿದಾಗ ಏನಾದರೂ ಪಕ್ಕದಲ್ಲಿರೋರು ಖಾಸಗಿಯವರು ಮುಂದಕ್ಕೆ ಬಂದಿದ್ರೆ ಆಟೋಮೆಟಿಕ್ ಆಗಿ ಅಲ್ಲಿ ಗೊತ್ತಾಗುತ್ತೆ ಒತ್ತುವರಿ ಆಗಿದೆ ಅಂತ. ಈ ತರಹ ಇವತ್ತು ಈ ಕಾರ್ಯಕ್ರಮ ಇವತ್ತು ರಾಜ್ಯದಲ್ಲಿ ನಡೆದಿದೆ. ಇಲ್ಲಿವರೆಗೂ ಕೂಡ 14 ಲಕ್ಷ, ನಾನು 5,000 ಅಂತ ಹೇಳಿದೆ, ಕ್ಷಮಿಸಬೇಕು, 14,32,000 ಸರ್ಕಾರಿ ಜಮೀನುಗಳು. ಅದರ ಪೈಕಿ ಈ ತರ 13,04,885 ಸರ್ಕಾರಿ ಜಾಗಗಳನ್ನು ನಾವು ಹೋಗಿ ವೆರಿಫಿಕೇಶನ್ ಮಾಡಿದ್ದೇವೆ. ಈಗ ಸ್ಪಾಟ್ ವೆರಿಫಿಕೇಶನ್, ಇದಕ್ಕೆ ಲ್ಯಾಂಡ್ ಬೀಟ್, ಯಾವ ಥರ ಪೊಲೀಸ್ನವರು ಬೀಟ್ ಮಾಡ್ತಾರಲ್ಲ ಹಂಗೆ ನಮ್ಮ ಅಧಿಕಾರಿಗಳು ಲ್ಯಾಂಡ್ಗೆ ಬೀಟ್ ಮಾಡಬೇಕು, ಹೋಗಿ ರೌಂಡ್ ಹಾಕಬೇಕು. 13,04,885 ಜಾಗಗಳಿಗೆ ನಾವು ಬೀಟ್ ಮಾಡಿದ್ದೇವೆ. ಖಾಸಗಿ ಮಾಲೀಕರು ಅವರು ಎಲ್ಲರಿಗೂ ಕೂಡ RTCಯಲ್ಲಿ ಆಧಾರನ್ನ ಜೋಡಣೆ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ಯಾಕೆ ಮಾಡ್ತಾ ಇದ್ದೀರಿ ಅಂತ ತಾವು ಕೇಳ್ಬೋದು. ಏನಾಗಿದೆ, ಯಾರ್ದೋ ಜಮೀನು, ಆದರೆ ಬೇರೆ ಯಾರೋ ವ್ಯಕ್ತಿ ಹೋಗಿ ಆ ಜಮೀನು ನಂದೇ ಅಂತೇಳಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಆ ಅವ್ಯವಹಾರಗಳು ನಡೀತಾ ಇದ್ದಾವೆ ರಾಜ್ಯದಲ್ಲಿ. ಸುಮಾರು ಕಡೆ ರಿಜಿಸ್ಟ್ರೇಷನ್ನಲ್ಲೂ ಹೋಗ್ಬಿಟ್ಟು ನಾನೇ ಇಂಥ ವ್ಯಕ್ತಿ ಅಂತೇಳಿ ನಕಲಿ ಗುರುತು ಚೀಟಿಗಳನ್ನು ಸೃಷ್ಟಿ ಮಾಡಿ ಕೊಟ್ಬಿಟ್ಟು ಇವತ್ತು ಅವ್ಯವಹಾರಗಳು ನಡೀತಾ ಇದ್ದಾವೆ. ಭೂಮಿಯನ್ನು ದೋಚುವಂತಹದ್ದು ನಡೀತಾ ಇದೆ. ಇದು ರಾಜ್ಯದ ಬಹುತೇಕ ಸುಮಾರು ಕಡೆ ಈ ಥರ ಅವ್ಯವಹಾರ ಆಗ್ತಾ ಇದೆ. ಈಗ RTCಯಲ್ಲಿ ಮಾಲೀಕರ ಹೆಸರಿಗೆ ಆಧಾರನ್ನು ಜೋಡಣೆ ಮಾಡುವುದರಿಂದ ಇದನ್ನು ನಾವು ಬಹುತೇಕವಾಗಿ ತಪ್ಪಿಸಬಹುದು. ಹಾಗೂ ನಾಳೆ ದಿನ ಅವ್ರ ಜಮೀನಿಗೆ ಸಂಬಂಧಪಟ್ಟಂಥ ಯಾವುದೇ ಸರ್ಕಾರಿ ಕೆಲಸ ಇರ್ಬೋದು, ಅದು ಖಾತೆ ಇರ್ಬೋದು, ಖಾತೆ ಬದಲಾವಣೆ ಇರ್ಬೋದು, ಇವುಗಳನ್ನೆಲ್ಲ ಆಧಾರ್ ಜೋಡಣೆ ಮಾಡಿಬಿಟ್ರೆ ನಾವು ಜಾಸ್ತಿ ಸಮಯನೂ ಬೇಕಾಗಿಲ್ಲ, ಜಾಸ್ತಿ ಕೆಲಸನೂ ಬೇಕಾಗಿಲ್ಲ, ಆಟೋಮ್ಯಾಟಿಕ್ ಆಗಿ ಮಾಡಬಹುದು ಆಧಾರ್ ಜೋಡಣೆ ಆದರೆ. ಆಮೇಲೆ ರಾಜ್ಯದಲ್ಲಿ ಎಷ್ಟು ಸಣ್ಣ ರೈತರಿದ್ದಾರೆ, ಎಷ್ಟು ಅತಿ ಸಣ್ಣ ರೈತರಿದ್ದಾರೆ, ಮಧ್ಯಮ ರೈತರಿದ್ದಾರೆ, ಈ ಪಿಕ್ಚರು ನಮಗೆ ಸಿಗುತ್ತೆ. ಯಾಕೆಂದರೆ ಈಗ ನಾವು ಇಲ್ಲಿವರೆಗೂ ಜೋಡಣೆ ಮಾಡಿರೋದು ನೋಡಿದರೆ 70%, 75% ಸಣ್ಣ ಅತಿ ಸಣ್ಣ ರೈತರಿದ್ದಾರೆ. ಆದರೆ ಸೆಂಟ್ರಲ್ ಗೌರ್ಮೆಂಟಲ್ಲಿರೋ ಡೇಟಾ ಪ್ರಕಾರ ಬರೀ 44% ಮಾತ್ರ ಸಣ್ಣ ಅತಿ ಸಣ್ಣ ರೈತರು ಅಂತ ಅವರು ಹೇಳ್ತಾರೆ. ಇದರಿಂದ ನಮಗೆ ಬರುವಂಥ ಅನುದಾನ ಅವಕಾಶಗಳು ಕೂಡ ವಂಚನೆ ಆಗ್ತಾ ಇದ್ದಾವೆ. ರಾಜ್ಯದಲ್ಲಿ 70%ಗಿಂತ ಜಾಸ್ತಿ ಸ್ಮಾಲ್ ಅಂಡ್ ಮಾರ್ಜಿನಲ್ ಫಾರ್ಮರ್ಸ್ ಇದ್ದಾರೆ. ಸೊ ಈ ಆಧಾರ್ ಜೋಡಣೆ ಮಾಡೋದ್ರಿಂದ ನಮಗೆ ಆ ಪಿಕ್ಚರು ಕೂಡ ಭಾಳ ಕ್ಲಿಯರ್ ಆಗಿ ಸಿಗುತ್ತೆ. ಸೊ ಒಟ್ಟು 4 ಕೋಟಿ 8 ಲಕ್ಷ ಮಾಲೀಕರ ಪೈಕಿ 2 ಕೋಟಿ 68 ಲಕ್ಷ ಮಾಲೀಕರನ್ನ ಈಗಾಗಲೇ ನಾವು ವೆರಿಫಿಕೇಶನ್ ಮಾಡಿದ್ದೇವೆ. ವೆರಿಫಿಕೇಶನ್ ಅಂದರೆ ಅವರೆಲ್ಲರಿಗೂ ಜೋಡಿಸೋದಲ್ಲ. ಏನಾಗಿದೆ ಇದರಲ್ಲಿ, ಈಗ ವೆರಿಫೈ ಮಾಡಿರೋ 2 ಕೋಟಿ 68 ಲಕ್ಷದಲ್ಲಿ ಸುಮಾರು 37 ಲಕ್ಷ ಜನ ತೀರೋಗಿದ್ದಾರೆ, ಅವ್ರ ಹೆಸರಿನಲ್ಲೇ ಪಾಣಿ ಇದೆ, ಅದು ಪಾವತಿ ಖಾತೆನೇ ಆಗಿಲ್ಲ. ಈಗ ಈ ಡ್ರೈವ್ ಮಾಡಿದ್ರಿಂದ ನಂಗೆ ಇನ್ನೊಂದು ಉಪಯೋಗ ಏನು ಅಂದರೆ, ಆ ಯಾರ್ಯಾರ್ದು ಪಾವತಿ ಆಗದೆ ಉಳಿದಿದೆ ರಾಜ್ಯದಲ್ಲಿ ಅಂತ ಪೂರ್ತಿ ವಿಲೇಜ್ ವೈಸ್ ಪ್ರತಿ ಕೊನೆ ವ್ಯಕ್ತಿದು ನನಗೆ ಡಿಜಿಟಲ್ ಆಗಿ ಪಟ್ಟಿ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ನಾನು ಕಂದಾಯ ಅದಾಲತ್ ಮಾಡ್ತೇನೆ ಒಂದೆರಡು ತಿಂಗಳಾದ್ಮೇಲೆ. ಅಲ್ಲಿ ಯಾರ್ಯಾರು ಬಂದು ನಮ್ಮದು ಪಾವತಿ ಖಾತೆ ಮಾಡಿಕೊಡಿ ಅಂತ ಅರ್ಜಿ ಕೊಡ್ತಾರೆ, ಸ್ಪಾಟಲ್ಲೇ ಅವರಿಗೆಲ್ಲ ಪಾವತಿ ಖಾತೆಯನ್ನು ಮಾಡಿಕೊಡುವಂಥ ಅಭಿಯಾನ ಮಾಡ್ತೇವೆ. ಈ ತರಹ ಭಾಳ ಕ್ವಾಲಿಟಿ ನಮಗೆ ಇನ್ಫಾರ್ಮೇಷನ್ನು ಕೂಡ ಇದರಿಂದ ಸಿಗ್ತಾ ಇದೆ. ಬಟ್ ಮುಖ್ಯವಾಗಿ ನಾವು ಮಾಡ್ತಾ ಇರೋದು ಜಮೀನಿನ ಮಾಲೀಕತ್ವದ ಸುರಕ್ಷತೆ ಕೊಡಬೇಕು. ಜಮೀನನ್ನು ಯಾರ್ದೋ ಜಮೀನು ಯಾರೋ ದೋಚೋದಕ್ಕೆ ಅವಕಾಶ ಆಗಬಾರ್ದು ಅಂತೇಳಿ ಆಧಾರನ ನಾವು ಜೋಡಣೆ ಮಾಡುವಂಥ ಅಭಿಯಾನ ಮಾಡ್ತಾ ಇದ್ದೇವೆ. ಈಗ ಆಲ್ರೆಡಿ ಒಂದು ಹತ್ರ ಹತ್ರ 4 ಕೋಟಿ 8 ಲಕ್ಷದಲ್ಲಿ 2 ಕೋಟಿ 70 ಲಕ್ಷವರೆಗೂ ವೆರಿಫಿಕೇಶನ್ ಆಗಿದೆ. ಇದನ್ನು ಇನ್ನೊಂದು 15 ದಿನದಲ್ಲಿ ಮುಗಿಸ್ಬೇಕು ಅನ್ನೋಂಥ ಗುರಿಯನ್ನು ಇಟ್ಕೊಂಡಿದ್ದೇವೆ. ಇದು ನಮ್ಮ ಇಲಾಖೆ ಒಂದೆರಡು ಕಾರ್ಯಕ್ರಮಗಳು ಹೇಳ್ತಾ ಹೋದರೆ ಭಾಳ ಆಗುತ್ತೆ. ಈಗ ಅವರು ಕೇಳಿದ ಪ್ರಶ್ನೆಗೆ ಹೌದು, 97 ಎಕರೆ ಅಕ್ರಮ ನಡೆದಿದೆ ಅಂತೇಳಿ SR ಹಿರೇಮಠರವರು ಹೈಕೋರ್ಟ್ನಲ್ಲಿ ದಾವೆಯನ್ನು ಹೂಡಿದ್ದಾರೆ. ಹಿಂದೆ ಲೋಕಾಯುಕ್ತದಲ್ಲೂ ಕೂಡ ಕೇಸಿತ್ತು, ಇವತ್ತು ಹೈಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಹೈಕೋರ್ಟ್ನವರಿಗೆ ನಾವು ಎಲ್ಲ ಸಹಕಾರವನ್ನು ಕೊಡ್ತಾ ಇದ್ದೇವೆ. ಸರ್ಕಾರದ ಹೇಳಿಕೆ ಏನಿದ್ರೂ ಕೂಡ ನಾವು ಹೈಕೋರ್ಟ್ ಮುಂದೆ ಹೇಳಿಕೆಯನ್ನು ಸಲ್ಲಿಸ್ತೇವೆ. SR ಹಿರೇಮಠರವರ ವಾದ ಏನಿದೆ, ಇವರು ಬೇರೆಯವರಿಂದ ಕೊಂಡ್ಕೊಂಡಿದ್ದಾರೆ, ಆದರೆ ಯಾರಿಂದ ಕೊಂಡ್ಕೊಂಡಿದ್ದಾರೆ ಅವರಿಗೆ ಸರ್ಕಾರದಿಂದ ಮಂಜೂರಾಗಿರೋದಕ್ಕೆ ಯಾವುದೇ ದಾಖಲೆ ಇಲ್ಲ ಅನ್ನುವಂಥದ್ದು ಅವ್ರ ವಾದ. ಸೊ ಯಾರ್ದು ದಾಖಲೆ ಇಲ್ಲದೆ ಯಾರೋ ಹೆಸರಿನಲ್ಲಿ ಜಮೀನಿದ್ದನ್ನ ಅವರು ಮೂಲ ಮಂಜೂರಾತಿ ಆಗಿಲ್ಲದೆ ಇರೋದನ್ನ ಇವರು ಖರೀದಿ ಮಾಡಿದ್ದಾರೆ ಅನ್ನುವಂಥದ್ದು ವಾದ. ಸೊ ಹಾಗಾಗಿ ಇದು ಸರ್ಕಾರಿ ಜಮೀನೇ ಆಗುತ್ತೆ ಅನ್ನುವಂಥದ್ದು ಮಾನ್ಯ SR ಹಿರೇಮಠರವರ ವಾದ ಕೋರ್ಟ್ನಲ್ಲಿ. ನಾವು ಕೂಡ ಸರ್ಕಾರದ ಏನಿದೆ ಸ್ಥಿತಿಗತಿಗಳನ್ನು ಕೋರ್ಟಿಗೆ ಸಲ್ಲಿಸ್ತೇವೆ. ಇನ್ನು ಹೆಚ್ಚಿಗೆ ಹೇಳ್ಬೇಕು ಅಂದರೆ ಕೋರ್ಟ್ನಲ್ಲಿರೋದ್ರಿಂದ, ಸಬ್ಜುಡಿಸ್ ಇರೋದ್ರಿಂದ ಬಹುಶಃ ಅದಕ್ಕಿಂತ ಹೆಚ್ಚಿಗೆ ನಾನು ಮಾತಾಡಿದರೆ ಸರಿ ಹೋಗೋದಿಲ್ಲ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.